ಭಾಳ ತ್ರಾಸ ಮಾಡ್ಕೊಳತ್ತಿದ್ಲು. ಅದಕ್ಕಾಗಿ ನಾನು ಕಾರ್ ತೊಗೊಂಬಂದು ಪಟ ಪಟ ಇಲ್ಲೇ ಕರ್ಕೊಂಬಂದೆ. ನೋಡೋಣಂತ ಏನಾಕೈತೆ ರಿಸಲ್ಟ್. ನಮಗೂ ಭಾಳ ಬಿಚ್ಚ ಕಾಣ್ತೈತಿ ನೋಡುವ. ನಾಲ್ಕು ಒಂಬತ್ತಕ್ಕೆ ಡೆಲಿವರಿ ಆತ, ನಾರ್ಮಲ್ ಆಗೈತಂತೆ, ಇಬ್ರು ಆರಾಮದಾರಂತೆ. ಪಾಪು ಭಾಳ ಸೌಂಡ್ ಮಾಡತೈತಂತೆ, ಭಾಳ ಇದು ಚೂಟಿ ಐತಂತೆ. ಆಯ್ತು, ಇವತ್ತು ಇವತ್ತೆ ಹೆಂಗಂದ್ರೆ ಹೊಂಟಿದ್ದಿಲ್ಲ ನಾನು. ಚಲೋ ಆತು ಇವತ್ತು ಆಗಿದ್ದಕ್ಕೆ ನಂಗಂತೂ ಭಾಳ ಖುಷಿ ಆಗತೈತಿ. ಎಷ್ಟು ಖುಷಿ ಆಗತೈತೆ ಅಂದ್ರೆ ಹೇಳ್ಕೊಳಕ ಅಂತಿಲ್ಲ. ಹಲೋ, ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರ. ನನ್ನ ಹೆಂಡತಿಗೆ, ವೈಫ್ಗೆ, ಪ್ರಣಾಗ ಏನು ಸ್ಟಾರ್ಟ್ ಆಗ್ಯಾವ ಈಗ. ಕೇಲಿ ಕರ್ಕೊಂಡು ಇಲ್ಲೇ ನೋಡ್ರಿ, ಕೇಲಿ ಹಾಸ್ಪಿಟ್ಲಿಗೆ ಕರ್ಕೊಂಬಂತೇವೆ. ಒಳಗೆ ಕರ್ಕೊಂಡು ಹೋಗ್ಯಾರ. ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡಿ ನಾನು ಹೊಂಟೆ ನೋಡ್ರಿ. ಈಗ ಈಗ ಬಂದು ಮೂರು ಗಂಟೆ ಆತ ಬೆಳಗಿನ ಮುಂಜಾನೆ. ಈಗ ಅಡ್ಮಿಟ್ ಮಾಡೇವಿ. ನೋಡೋಣ ಅಂತ ನಾನು ಭಾಳ ಎಕ್ಸೈಟ್ಮೆಂಟ್ ಆಗೇನಿ. ಅದೇ ಅಷ್ಟೇ ಹೆದರಿಕೆ ಆಗತೈತಿ. ಸೊ ನಮಗೂ ಈಗ ನೋಡೋಣ ಅಂತ ಏನಾಗೈತೆ ಅಂತಂದ್ರೆ ಭಾಳ ಎಕ್ಸೈಟ್ಮೆಂಟ್ ಒಳಗೆ ನಾನು ಹೆದರಿಕೆನೂ ಅಷ್ಟೇ ಆಗತೈತಿ. ಪ್ರಣಾ ಭಾಳ ಏನೋ ಸ್ಟಾರ್ಟ್ ಆಗಿತ್ತು ಆಕಿಗೆ, ಭಾಳ ತ್ರಾಸ ಮಾಡ್ಕೊಳತ್ತಿದ್ಲು. ಅದಕ್ಕಾಗಿ ನಾನು ಕಾರ್ ತೊಗೊಂಬಂದು ಪಟ ಪಟ ಇಲ್ಲೇ ಕರ್ಕೊಂಬಂದೆ. ನೋಡೋಣ ಅಂತ ಏನಾಕೈತೆ ರಿಸಲ್ಟ್. ನಮಗೂ ಭಾಳ ಬಿಚ್ಚ ಕಾಣ್ತೈತಿ ನೋಡುವ. ನಾಲ್ಕು ಒಂಬತ್ತಕ್ಕೆ ಡೆಲಿವರಿ ಆತ, ನಾರ್ಮಲ್ ಆಗೈತಂತೆ, ಇಬ್ರು ಆರಾಮದಾರಂತೆ. ಪಾಪು ಭಾಳ ಸೌಂಡ್ ಮಾಡತೈತಂತೆ, ಭಾಳ ಇದು ಚೂಟಿ ಐತಂತೆ. ನನಗಿನ್ನೂ ಯಾವ್ದಂತ ಹೇಳಿಲ್ಲ, ಯಾವ್ದಂದ ಹೇಳ್ತೇನೆ ನಿಮ್ಗೆ. ಈ ವಿಡಿಯೋದಾದ್ರೆ ಈ ವಿಡಿಯೋ, ಇಲ್ಲ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೀನಿ. ಅಲ್ಲಿ ಮಟ್ಟ ವೇಟ್ ಮಾಡಿರಿ, ಮತ್ತೆ ಬೆಳಿಗ್ಗೆ ಮಾಡ್ತೇನಂತೆ. ಅಲ್ಲಿ ಮಟ್ಟ ವೇಟ್ ಮಾಡಿರಿ. ಸೊ ನೋಡೋಣಂತ ಯಾವ್ದೈತಿ ಯಾವ್ದಿಲ್ಲ ಹೇಳ್ತೇನೆ. ಬಟ್ ಪ್ರಣವ್ ಒಂದು ನನಗೆ ನನ್ನ ಬರ್ತಡೇಗೆ ಒಂದು ಗಿಫ್ಟ್, ದೊಡ್ಡ ಗಿಫ್ಟ್ ಕೊಟ್ಲೆ. ನಾವು ಇದು ಆಸೆ ಪಡ ಅಂತಿದ್ವಿ, ಒಂದು ಏನೋ ಖುಷಿ ಆಕೈತಿ ಈ ಡೇಟಿಗೆ ಆತಂದ್ರೆ ಇಬ್ಬರದು ಬರ್ತಡೇ ಸೆಲೆಬ್ರೇಷನ್ ಮಾಡ್ಕೊಳಕು ಆಕೈತಿ, ಒಂದೇನೋ ಖುಷಿ ನಮ್ಮ ಮಕ್ಕಳದ ನಮ್ಮ ಬರ್ತಡೇ ದಿವಸ ಆತಂದ್ರೆ ನಮಗೂ ಏನೋ ಒಂದು ಖುಷಿ ಆಕೈತಿ. ಸೊ ಹಿಂಗಾಗಿ ನನಗೂ ಭಾಳ ಖುಷಿ ಆಗಂತೈತಿ. ಈಗ ಎಕ್ಸೈಟ್ಮೆಂಟ್ ಹೇಳ್ಕೊಳಕ ಅಂತಿಲ್ಲ. ಇಬ್ಬರು ಆರಾಮದಾರಪ್ಪ ಸಾಕು ನಂಗೆ. ದೇವ್ರ ಪುಣ್ಯ, ದೇವ್ರ ಆಶೀರ್ವಾದ ಐತಿ, ಇಬ್ಬರು ಆರಾಮದಾರ, ನಾರ್ಮಲ್ ಡೆಲಿವರಿ ಆತ. ಓಕೆ, ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮ ಆಶೀರ್ವಾದ ನಿಮಗೆ ಇರಲಿ. ಓಕೆ ಗೈಸ್, ನೋಡೋಣ ಮುಂದೆ ಹೇಗೆ ಲೈಫ್.
ಒಂದು ಗಂಡು ಒಂದು ಹೆಣ್ಣು ಆತು ನನಗಂತೂ. ಈಗ ಈಗ ಆಪ್ರೇಷನ್ ಮಾಡಿಸೋದು ಬೇಡ ಅಂತಂದು ಡಿಸ್ಕಷನ್ ನಡೆದೈತಿ. ಅದನ್ನ ನಾನು ಇನ್ನೂ ಬೇಡ, ಸ್ವಲ್ಪ ದಿವಸ ಆದ್ಮೇಲೆ ಮಾಡ್ಸೋಣ. ಆಪ್ರೇಷನ್ ಮಾಡ್ಸೋಣ, ಬಟ್ ಈಗ ಬೇಡ, ಸ್ವಲ್ಪ ದಿವಸ ಆದ್ಮೇಲೆ ಮಾಡ್ಸೋಣ. ಸ್ವಲ್ಪ ಕಾಲ ಸುಮಾರು ಐತಿ, ಮೊದಲೇ ಸರಿ ಇಲ್ಲ. ಹಿಂಗಾಗಿ ಸ್ವಲ್ಪ ಹುಡುಗರು ಬೆಳಿಬೇಕು, ಬೆಳೆದ ಮ್ಯಾಗ ಆಪ್ರೇಷನ್ ಮಾಡ್ಸೋಣ ಅಂತಂದೆ ನಾನು. ಮತ್ತು ನೆಕ್ಸ್ಟ್ ಏನು ಪ್ಲ್ಯಾನಿಂಗ್ ಏನಿಲ್ಲ ನಮ್ದು. The end ಇಷ್ಟ ಸಾಕು. ಒಂದು ಒಂದು ಗಂಡು ಒಂದು ಹೆಣ್ಣು ಸಾಕು. ಆರ್ತಿಗೊಬ್ಬ ಕೀರ್ತಿಗೊಬ್ಬ ಇಷ್ಟಿದ್ರೆ ಸಾಕು ನಂಗಂತೂ. ಈಗ ಆಪ್ರೇಷನ್ ಅಂತೂ ಮಾಡ್ಸೋದು ಪಕ್ಕ. ನೋಡೋಣ ಅಂತ ಏನಾಕೈತಿ, ಈಗ ಮಾಡ್ಸೋದಾಕೈತೋ ನೆಕ್ಸ್ಟ್ ಯಾವಾಗ ಆಕೈತೋ ನೋಡೋಣ. ಅದನ್ನು ಅಪ್ಡೇಟ್ ಮಾಡೋಣ ನಿಮ್ಗೆ. ಓಕೆ, ಹಾಗೆ ನನ್ನ ಚಾನಲ್ನ ನೋಡ್ತಾ ಇರಿ. ನೀವು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, I mean subscribe ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮಾತಾಡೋಕೆ ಆಗತ್ತಿಲ್ಲ ನನಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಈ ಥರ ಅಪ್ಡೇಟ್ ಕೊಡ್ತಾ ಇರ್ತೀನಿ ನಾನು. ಪ್ಲೀಸ್ ಈ ವಿಡಿಯೋ ಇಷ್ಟ ಆಗಿರೋ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಅಪ್ಡೇಟ್ ಜೊತೆ. ಸ್ಟಿಲ್ ವಾಚ್, ಅಲ್ಲಿ ತನಕ ನೋಡ್ತಾ ಇರಿ. ಆಯ್ತು ಗಾಯ್ಸ್, ಪಾಪು ನೋಡ್ಕೊಂಡ್ ಬಂದೆ. ಸೇಮ್ ನನ್ನ ಹಂಗೆ ಡಿಟ್ಟು. ನನ್ನ ಬರ್ತಡೇ ಒಂದೇ, ಆ ಖುಷಿ ಒಂದೇ, ಪಾಪು ಹುಟ್ಟಿದ ಖುಷಿ ಒಂದೇ. ಅದು ಯಾವ ಪಾಪು ಅಂತಂದು ಗೆಸ್ ಮಾಡ್ರಿ. ಅದನ್ನ ಈಗ ಹೇಳೋದಿಲ್ಲ, ನೆಕ್ಸ್ಟ್ ವ್ಲಾಗ್ ಒಳಗೆ ಹೇಳ್ತೀನಿ, ನಿಮ್ಗೆ ತೋರಿಸ್ತೀನಿ ಪಾಪುಗೆ. ಸೊ ಅವಾಗ ನೋಡ್ರಿ ನೀವು, ಈಗ ನಾನು ಹೇಳೋದಿಲ್ಲ. ಓಕೆ, ಈಗ ಅವ್ರಿಗೆ ಚಹಾ ಬಿಸ್ಕಿಟ್ ತಮ್ಮ ಅಂತ ಹೇಳ್ಯಾರ ನಮ್ಕ. ಸೊ ಅದಕ್ಕೆ ಚಹಾ ಬಿಸ್ಕಿಟ್ ತರಕ ಹೊಂಟೇನಿ. ಈಗ ಐದು ಗಂಟೆ ಆತ ಹೊಂಟೇನ್ರಿ. ಈಗ ಇಲ್ಲಿ ನೋಡಲ್ಲ, ಪೂರ್ತಿ ಕತ್ಲೆ. ಬಿಲ್ಡಿಂಗ್ ದೊಡ್ಡ ಬಿಲ್ಡಿಂಗ್ ಐತಿ, ಫುಲ್ ಗಾರ್ಡನ್ ಮುಂದೆ ನೋಡ್ರಿ ಇಲ್ಲಿ. ವಿಧಾನಸೌಧ ಐತಲ್ಲ ಬೆಂಗಳೂರು, ಹಂಗ ಮುಂದೆ ಎಲ್ಲ ಲೈಟಿಂಗ್ ನೋಡ್ರಿ, ಪೂರ್ತಿ ಲೈಟಿಂಗ್. ಸೊ ಅದಕ್ಕೆ ಈಗ ಹೊಂಟೇನ್ ಚಾ ತರಕ. ಬರ್ರಿ ಚಾ ತಂದೆ ಕೊಡೋಣ ಅಂತ ಅವ್ರಿಗೆ ಎಲ್ಲ ಚಾ ಬಿಸ್ಕಿಟ್ ತಿನ್ಲಿ. ಓಕೆ, ಒಂದು ಚಾ ಎಲ್ಲಿ ಸಿಗ್ತೈತಿ ನೋಡ್ಬೇಕಲ್ಲೇ ಗಬ್ಬೂರ್ ಕ್ರಾಸಿಗೆ ಹೋಗ್ಬೇಕ. ಇದು ಬಂದ ನಮ್ಮ ಕೆಯಲ್ಲಿ ಇರೋದ ಹಾಸ್ಪಿಟಲ್ ಇರೋದು ಗಬ್ಬೂರ್ ಕಡೆ, ಗಬ್ಬೂರ್ ರೋಡ್ ಒಳಗೆ ಐತಿ, ಮೇನ್ ರೋಡ್ ಒಳಗೆ. ನಾವೀಗ ಗಬ್ಬೂರ್ ಕ್ರಾಸಿಗೆ ಹೋಗ್ಬೇಕು, ನಮ್ಮ ಕಂಪ್ನಿ ಇರೋದು ಅಲ್ಲೇ. ಸೊ ಅಲ್ಲಿ ನೋಡೋಣ ಅಂತ, ಯಾವ್ದಾರು ಅಂಗಡಿ ತೆಗೆದಿರ್ತವೋ ಇಲ್ಲೋ ಗೊತ್ತಿಲ್ಲ. ಐದು ಗಂಟೆ ಆತೀಗ, ಈಗ ಸ್ಟಾರ್ಟ್ ಮಾಡ್ತಿರ್ಬೋದು, ನೋಡುವ. ಬಿಸ್ಕೆಟ್ ಚಾ ಸಿಗ್ತಾ ಅಂದ್ರೆ ತಂಬರೋಣ ಅಂತ. ಓಕೆ, ಬರ್ರಿ ಅಲ್ಲಿ ಸಿಗೋಣ ಅಂತ, ಮತ್ತೆ ತಂಬರೋಣ ಅಂತ. ಆಮೇಲೆ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೇನೆ ಅಂತ. ಚಾ ತಂಬಂದೆ ರೀ, ದೂರ ಆತ ಎಲ್ಲ ಮುಂದೆ ತೆಗ್ದಿದ್ವಲ್ಲೇ, ಬಟ್ ಬಿಸ್ಕೆಟ್ ಅಂಗಡಿನೇ ಯಾವ ತೆಗ್ದಿಲ್ಲ. ಚಾ ಮಾರೋ ಕಡೆ ಬಿಸ್ಕೆಟ್ ಇಲ್ಲ. ಆಮೇಲೆ ಪೆಟ್ರೋಲ್ ಅಂಗಡಿ ಭಾಳ ಹುಡುಕಿದೆ, ಪೆಟ್ರೋಲ್ ಅಂಗಡಿ ಇನ್ನೂ ಯಾವ ಸ್ಟಾರ್ಟ್ ಆಗಿಲ್ಲಪ್ಪ ಇಲ್ಲಿ. ಐದೂವರೆ ಆತ, ಯಾವ ಸ್ಟಾರ್ಟ್ ಆಗಿಲ್ಲ. ಹುಬ್ಳಿ ಸರೌಂಡಿಂಗ್ ಸರ್ಕಲ್ ಕಡೆ ಎಲ್ಲ, ಸರ್ಕಲ್ ಅಂದ್ರೆ ಚೆನ್ನಮ್ಮ ಸರ್ಕಲ್ ಅಲ್ಲ, ಚೆನ್ನಮ್ಮ ಸರ್ಕಲ್ ಕಡೆ ಒಂದು ಸ್ಟಾರ್ಟ್ ಇರ್ತೈತಿ ಟ್ವೆಂಟಿ ಫೋರ್ ಇಂಟು ಸೆವೆನ್. ಇಲ್ಲಿ ಗಬ್ಬೂರ್ ಸರ್ಕಲ್ ಕಡೆ ಯಾವ ಚಾಲು ಇಲ್ಲ, ಹೈವೇ ಒಳಗೆ ಯಾವ ಚಾಲು ಇಲ್ಲ. ಮುಂದೆ ಹೋದ್ರೆ ಚಲೋ ಇರಬಹುದು, ಅಂದ್ರೆ ಹೊರೂರ್ ಗೀರೂರ್ ಕಡೆ ಹೋದ್ರೆ. ಇಲ್ಲಿ ಯಾವ ಚಲೋ ಇಲ್ಲ ಈಗ ಸದ್ಯಕ್ಕೆ. ನಾವಂತ್ರ ಈಗ ಚಾಗಿ ತಂಬಂದು ಈಗ ಕೊಡಾಕ ಹೊಂಟೇನಿ. ಬಂದೆ ನೋಡ್ರಿ ಈಗ ಒಳ್ಳೆ ಹಾಸ್ಪಿಟ್ಲಿಗೆ ಬಂದೇನಿ. ನನ್ನ ಈಗ ಹೋಗೋಣಂತ ಕೊಡೋಣಂತ ಎಲ್ಲ ಕುಡಿಲಿ ಗಿಡಿಲಿ, ನಾವು ಫ್ರೆಶ್ ಗಿಶ್ ಆಗಿ ಬರೋಣಂತ. ಓಕೆ, ಸಿ ವಾಪಸ್ ಈಗ ಮನೆಗೆ ಹೊಂಟನ, ಆರು ಗಂಟೆ ಆತ. ಅಕ್ಕಾರ ಮನೆಗೆ ಹೋದ್ರು ನಿನ್ನೆ, ರಾಯಣ ಒಬ್ನ ಅಲ್ಲೇ ಅಂದ್ರೆ ಅದಕ್ಕೀಗ ನಾನು ಮನೆಗೆ ಹೊಂಟೇನಿ. ಎಲ್ಲ ಆರಾಮಾಯ್ತಪ್ಪ, ಎಲ್ಲ ದೇವ್ರ ಪುಣ್ಯ ಎಲ್ಲ ಚಲೋ ಆತ. ಒಂದು ಗಂಡ ಒಂದನ್ನ ಆಪ್ರೇಷನ್ ಮಾಡಕ್ ನಾನು ಹೇಳೇನಿ, ಹೇಳ್ತೇನೆ ಅಂದಾರ ಅವ್ರು. ಅದಕ್ಕೆ ಆಪ್ರೇಷನ್ ಮಾಡಿಸಿ ಸ್ವಲ್ಪ ಗಟ್ಟಾಗಿ ಬಿಡ್ತಾರೆ. ಸುಮ್ಮನೆ ಭಾಳ ತ್ರಾಸಾಗಿತ್ತು ಈಗ ಆಕಿ ನೋಡಿ ನನಗಂತೂ ಆರಾಮಾಗಿತ್ತು. ಎಲ್ಲ ಈಗ ನಾರ್ಮಲ್ ಆಗಿಂದಪ್ಪ, ಚಲೋ ಆತಪ್ಪ ನಂಗೆ. ಎಲ್ಲ ಮುಗೀತು. ಈಗ ಮನೆಗೆ ಹೊಂಟೇನಿ ರಾಯನ ಕಡೆ. ರಾಯನ ಕಡೆ ಹೋಗಿ ಅವ್ನಿಗೆ ಹೇಳ್ತೇನೆ, ರಾಯನಿಗೆ ಪಾಪು ಬಂತಂತಂದೆ. ಭಾಳ ಖುಷಿ ಆಕ ನಂಬರ್. ಓಕೆ, ಮನೆಗೆ ಹೋಗಿ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಆರು ಗಂಟೆ ಆಯ್ತು. ಇವತ್ತಂತೂ ಕೆಲಸ ಖುಷಿ ನನ್ನ ಬರ್ತಡೇ ಐತಿ ಇವತ್ತು. ಏನಾದ್ರು ಹೊಂಟಿದ್ದಿಲ್ಲ ನಾನು, ಚಲೋ ಆತು ಇವತ್ತು ಆಗಿದ್ದಕ್ಕೆ. ನಂಗಂತೂ ಭಾಳ ಖುಷಿ ಆಗತೈತಿ. ಎಷ್ಟು ಖುಷಿ ಆಗತೈತೆ ಅಂದ್ರೆ ಹೇಳ್ಕೊಳಕ ಅಂತಿಲ್ಲ. ನೋಡ್ರಿ ಕಾರ್ ಈಗ ತಂದಿದ್ ನಾವ, ಮಸ್ತ್ ಐತಿ ನೋಡ್ರಿ ಕಾರ್. ಇದ ಕಾರ್ ಒಳಗ ಹಿಂದ್ ಕುಂತ್ಕೊಂಡ್ ಬಂದ್ಲಕ್ಕಿ. ಬರ್ರಿ, ಈ ಕಾರ್ ಕೊಡೋದೈತ್ ನೋಡ್ರಿ, ಯಾರಿಗಾರ ಬೇಕಿದ್ರೆ ಕೇಳ್ರಿ, ಒಂದ್ ರೇಟ್ ಮಾಡಿ ಕೊಡೋಣಂತ. ಮಸ್ತ್ ಐತ್ ಕಾರ್, ಯಾರಿಗಾರ ಬೇಕಿದ್ರೆ ಹೇಳ್ರಿ. ಓಕೆ, ಮತ್ತ ಮನೆಗೆ ಹೋಗಿ ಮಾಡ್ತೀನಿ. ಇದ ನೋಡ್ರಿ ಕೆ ಎಲ್ ಹಾಸ್ಪಿಟಲ್ ಮಸ್ತ್ ಐತಿ, ಒಳ್ಳೆ ರೆಸ್ಪಾನ್ಸ್ ಇತ್ತ, ಚಲೋ ಅದಾರ ಎಲ್ಲ ಡಾಕ್ಟರ್ಸ್. ಹೋಗುಟ್ಲೇನೆ ಆಕ್ಷನ್. ಓಕೆ, ಕೇಳಿ ಮತ್ತೆ ಸಿಗ್ತೇನೆ ಅಂತ. ಬಾಯ್ ಗಾಯ್ಸ್. ರಾಯನ ಬಂದ ನೋಡ್ರಿ ಈಗ ಪಾಪ ನೋಡಾಕ. ಪಾಪ ಬಂದೈತಿ ಅಪ್ಪಾಜಿ ನಮಗೆ. ಹ್ಮ್ ಪಾಪ ಬಂದೈತಿ. ಹ್ಮ್ ಪಾಪಾಗ ನೀನ್ ಕರೆಕ್ಟ್ ನೋಡ್ಕೊಂತಿಲ್ಲ? ಹ್ಮ್ ಅದಕ್ ಮಮ್ಮು ತಿನ್ನಿಸಿಲ್ಲ? ಹ್ಮ್ ಹ್ಮ್ ಚಲೋ ನೋಡ್ಕೋ. ಶಾನೆ ಶಾನೆ ಐತಪ್ಪ ನೀನ್. ಹ್ಮ್ ಪಾಪಾಗೆಲ್ಲ ಮಮ್ಮು ತಿನ್ನಿಸ್ಬೇಕ, ಕರೆಕ್ಟ್ ನೋಡ್ಕೋಬೇಕ. ಏನ್ ಪಜೆ? ಹ್ಮ್ ಮಮ್ಮಿಗೆ ಜಾಸ್ತಿ ಇದು ಮಾಡಕ್ ಹೋಗ್ಬೇಡ. ಹಾ, ಶಾನೆ ಆಗ ನೀ ಶಾನೆ ಅದೀವಪ್ಪ. ಈ ಪಾಪ ನೋಡೋಣ, ಈ ಪಾಪ ನೋಡಕ್ ಬಂದೀನ ಹೌದಲ್ಲ?
ಏನ್ ಮಾಡ್ತಿ ಪಾಪಂಗ್ ನೋಡಿ? ಹಾ ಹಾ ಪಾ ಕೊಡ್ತೀನಿ ಪಾಪಾಗ, ಪಾ ಕೊಡ್ತಿ? ಹೆಂಗ್ ಕೊಡ್ತಿಪ್ಪ? ಹೆಂಗ್ ಕೊಡ್ತಿ? ಮತ್ತೆ ಮತ್ತೆ ಏನ್ ಮಾಡ್ತಿ? ಮಮ್ಮೂನಿಸ್ತಿ ಪಾಪಾಗ? ಹೌದಾ? ಸ್ವಾಮಿಗೆ ಹೋಗ್ಬೇಕಿತ್ತು ಇವತ್ತು, ನನ್ನ ಬರ್ತಡೇ ಐತಿ.
ನಂದು
ನಿಂದು ಐತೆ ಬರ್ತಡೇ ಇವತ್ತೆ? ಪಾಪ ಅಂದು ನಂದು ಒಂದೇ ಸಲ ಬರ್ತಡೇ. ಹೆಂಗೆ ಪಾಪ ನಾನು ಒಂದೇ ಸಲ ಬರ್ತಡೇ.
ಪಾಪ
ಹ್ಮ್ ನಿಂದ ಮಮ್ಮಿದ, ನಿಂದ ಮಮ್ಮಿದ ಒಂದ ತಿಂಗಳ, ನಂದ ಪಾಪಂದ ಒಂದೇ ದಿವ್ಸ.
ನಾನು ನಾನು ಪಾಪ
ಹ್ಮ್ ಪಾಪ ಕಡೆ ಹೋಗೋಣ ಈಗ. ಹ್ಮ್ ಟಾಟಾ ಮಾಡ ಸುಮಟ ಅವ್ರಿಗೆ, ಟಾಟಾ ಮಾಡ, ಟಾಟಾ. ಈಗ ಪಾಪ ಕಡೆ ಹೊಂಟೇವಿ, ಪಾಪ ನೋಡ್ಬೇಕು ಈಗ ಕರೆಕ್ಟ್ ಜನರಲ್ ವಾರ್ಡಿಗೆ ಹಾಕ್ಯಾರಂತ. ಸೊ ಅಲ್ಲಿ ಹೋಗಿ ನೋಡೋಣ ಬರ್ರಿ. ಪಾಪಾಗ ನಮ್ಮ ಪಾಪಾಗೆ ನೋಡ್ಕೊಂಡ ಇನ್ನೂ ರೇಷನ್ ಕಾರ್ಡ್ ಆಧಾರ್ ಕಾರ್ಡ್ ಎಲ್ಲ ಕೊಡ್ಬೇಕಂತ, ಕಾಪಿ ಜೆರಾಕ್ಸ್ ಮಾಡ್ಕೊಂಡ. ಸೊ ಅದನ್ನೆಲ್ಲ ಕೊಡೋಣಂತ ಬರ್ರಿ. ಸುಮಟ ನೋಡಿ ಇವಂಗ ಅಲ್ಲೇ ಬಿಟ್ಟ. ಈಗ ನಾನು ಮನೆ ಕಡೆ ಹೋಗ್ಬೇಕು. ಸೊ ಮನೆ ಕಡೆ ಹೋಗ್ತೇನೆ ನಾನು. ಹಾ ಕೇಳಿ ಅವ್ರು ಎರಡು ಗುಳಿಗೆ ಬರ್ದಿದ್ರು ಬರ್ದಿದ್ರೆ ಅವ್ರ ಕಡೆ ಅಂತೂ ಇಲ್ಲ ಅದ. ಎಲ್ಲ ಹುಬ್ಳಿ ಸುತ್ತಿದೆ, ಪೂರ್ತಿ ಹುಬ್ಳಿ ಸುತ್ತಿದೆ, ಹುಬ್ಳಿ ಒಳಗೂ ಇಲ್ಲ. ದುರ್ಗದ ಬಲಿ ಬಂದೀನಿ, ದುರ್ಗದ ಬಲಿ ಒಳಗ ಐತಿ ಒಂದು eight M eight hundred M G ಐತೆ ಅದ. ಬಟ್ ಏಟ್ ಹಂಡ್ರೆಡ್ ಎಮ್ ಜಿದ ಗೂಗಲ್ ಒಳಗೂ ಸರ್ಚ್ ಮಾಡಿ, ಗೂಗಲ್ ಒಳಗೂ ಇಲ್ಲ ಅದು. ಅವರ ಮೆಡಿಕಲ್ದವ್ರು ಸರ್ಚ್ ಮಾಡಿದ್ರೆ ಅದ್ರೊಳಗೆ ಇಲ್ಲ. ಸೊ ಅದಕ್ಕೆ ಫೈವ್ ಹಂಡ್ರೆಡ್ ಎಮ್ ಎಮ್ ಜಿದ ತಂದ್ಬಂದೀವಿ. ನೋಡೋಣ ಏನಂತ ಡಾಕ್ಟ್ರೆ. ಅಪ್ಪ ಅವ್ರ ಕಡೆ ಇಲ್ಲ, ಮತ್ತೆ ಹೆಂಗೆ ಎದಕ್ಕೆ ಬರೀತಾರೋ ಏನು ಗೊತ್ತಾಗಲ್ಲ. ಗುಳಿಗೆದ ರೇಟ್ ಅಂತೂ ಭಾಳ ಕಡಿಮೆ ಐತಿ, ಅರವತ್ತು ಎಪ್ಪತ್ತು ರೂಪಾಯಿ ಅದಾವ ಗುಳಿಗೆಗೆ. ಆದ್ರೂ ಇವ್ರು ಬರ್ತಾರಲ್ಲ, ಎಲ್ಲಿ ಸಿಗಂತಿಲ್ಲ, ಅವ್ರ ಕಡೆಗೂ ಇಲ್ಲ ಅವು. ಕುಡಿ ಕುಡಿಗೆ ಸಾಕಾತ. ಇವಂಗೂ ಪಾಪ ಸುಸ್ತಾಗೈತಿ ನಮ್ಮ ರಾಯಣ್ಣಗ. ಜ್ಯೂಸ್ ಗೀಸ್ ಕುಡ್ಸಿ ನಿಮ್ಗೆ. ನೋಡ್ರಿ ಇಲ್ಲಿ ದುರ್ಗದ ಬೈಲ್ ಒಳಗ ಇನ್ನು ಮುಂದೆ ಹೋಗಿ ಅಲ್ಲಿ ಪೂರ್ತಿ ಏನ್ ಸರ್ಕಲ್ ಬರ್ತೈತಿ ದುರ್ಗದ ಬೈಲ್ದ, ಅಲ್ಲಿ ಹೋದ್ವಿ. ರಾಯಣ್ಣ ನೋಡ್ರಿ ಹಾಯ್ ಮಾಡ. ಸುಸ್ತಾತನ್ಪ. ಹ್ಮ್ ಹಣ್ಣಿ ಏನ್ ತಿನ್ಸಿದೆ ಅವಂಗ, ಲಿಚ್ಚಿ ಅಂತ ತಿನ್ಸಿದೆ, ಜ್ಯೂಸ್ ಕುಡ್ಸಿದೆ, ಸ್ವಲ್ಪ ಸಮಾಧಾನ ಮಾಡ್ಕೊಂಡಾನ. ಜ್ಯೂಸ್ ಬೇಕನ? ಬೇಡ, ನಾ ಕುಡಿಲ್ಯಾ? ಹ್ಮ್ ಲಿಚ್ಚಿ ಅನ್ಬೇಕಾ? ಹ್ಮ್ ಆಯ್ತು, ಅಲ್ಲಿ ಹೋಗಿ ತಿನ್ನಂತ ಮಮ್ಮಿ ಜೊತೆ ಇಡ್ಲಿ ಇಡ್ಲಿ. ನನ್ನ ಮಗ ಅಂತೂ ನೋಡ್ರಿ ಪೂರ್ತಿ ಎಂಜಾಯ್ಮೆಂಟ್ ಮಾಡಿದ, ಅಡ್ಡಾಡಿದ ಅಡ್ಡಾಡಿದ ಲಾನ್ ಒಳಗೆ. ನೋಡ್ರಿ ಎಷ್ಟು ಎಂಜಾಯ್ಮೆಂಟ್ ಮಾಡಂತ ನಾವು. ಹಾಸ್ಪಿಟ್ಲ್ ಒಳಗೆ ಲಾನ್ ಐತಲ್ಲ, ಮುಂದೆ ಪೂರ್ತಿ ಲಾನ್ ಐತಿ. ಸೊ ಅಲ್ಲಿ ಪೂರ್ತಿ ಎಂಜಾಯ್ಮೆಂಟ್ ಮಾಡಿದ್ದ. ಬಾಪಪ್ಪ ಅಲ್ಲಿ ಹೋಗೋಣ, ಬಾಪಪ್ಪ ಅಲ್ಲಿ ಹೋಗೋಣ ಅಂತಂದೆ ಕರ್ಕೊಂಡು ಅಡ್ಡಾಡೋಣ ಬಿಟ್ಟಾನ. ಅಲ್ಲಿ ನೋಡಿ ಸೆಕ್ಯೂರಿಟಿ ನೋಡಿದ್ರೆ ಅಲ್ಲಿ ಲಾನ್ ಒಳಗೆ ಅಡ್ಡಾಡೋಣ ಅಂತಾರೆ, ಇವಂತೂ ಬಿಡಾಕ್ತಾ ಇಲ್ಲ.
ಈಗ ಕಫ ಆಗೈತಿ ಪಾಪುಗ, ಇನ್ನಾದರೂ ಕೊಟ್ಟಿಲ್ಲ ನಮಗೆ, ಕ್ಲಿಯರ್ ಆಗೈತಂತ ಅಂದ್ರೆ ಹಾಲು ಕುಡಿ ಅಂತಿದ್ದಿಲ್ಲ. ಸೊ ಅದಕ್ಕಾಗಿ ಅವ್ರು ಕಫ ತೆಗಿಯಾಕಂತ ತೊಗೊಂಡೋಗ್ಯಾರ. ಈಗ ಪ್ರಣಾಗು ಕರ್ಕೊಂಡು ಹೋಗಿದ್ರು ಅವ್ರು ಹಾಲು ಕುಡಿಯಾಕ. ಹಾಲು ಕುಡಿಯಂತೈತಂತ ಈಗ ಮಗು ಹಾಲು ಕುಡಿಯಂತ. ಈಗ ಒಳ್ಳೆ ಅಕ್ಕಿ ಬಂದಾಳ, ಹಾಲು ಕೊಟ್ಟೆ. ನಾಳೆ ಬೆಳಗ್ಗೆ ಕೊಡ್ತಾರನ್ನ, ನಾಳೆ ಬೆಳಗ್ಗೆ ಡಿಸ್ಚಾರ್ಜ್ ಮಾಡ್ತಾರಂತ. ಡಿಸ್ಚಾರ್ಜ್ ಪಾಪಗೂ ಕೊಡ್ತಾರಂತ. ಹ್ಮ್ ಅದು ಯಾವ ಮಗು ಅಂತ ಹೇಳಿರಲ್ಲ ನಾ ನಿಮಗೆ. ಹೆಣ್ಮಗು ಹೆಣ್ಮಗು ಹೆಣ್ಮಗು. ನಮ್ಮ ರಾಯನ ಗಂಡು ಮಗು. ಹ್ಮ್, ಒಂದ್ ಗಂಡು ಮಗು ಒಂದ್ ಹೆಣ್ಮಗು ಸಾಕು, ಮುಗೀತ. ಪಾಪು ಇನ್ನೊಂದ್ ತಿಂಗಳು ಬಿಟ್ಟು ಆಪರೇಷನ್ ಮಾಡಿಸ್ಬಿಡೋದು, ಹೌದಿಲ್ಲ? ಹ್ಮ್, ಅಷ್ಟೇ, ಮತ್ತೇನೈತಿ? ಓಕೆ, ಇಷ್ಟಿಗೆ ಇವತ್ತಿನ ವ್ಲಾಗ್ ಮುಗ್ಸೋಣಂತ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆ. ಹೀಗೆ ನನ್ನ ವಿಡಿಯೋ ನೋಡ್ತಾ ಇರ್ರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಜೊತೆ. ಬಾಯ್.